ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿ ಇರುವಂಥ ವಿಷಯ ತೊಲೆ ನಿನ್ನ ಕಣ್ಣಿನಲ್ಲಿ. ಅದಕ್ಕೆ ಆಧಾರವಾಗಿ ಮತ್ತಾಯನ ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಮೂರನೆಯ ವಚನ, ನೀನು ನಿನ್ನ ಕಣ್ಣಿನಲ್ಲಿರುವ ತೊಲೆಯನ್ನು ಯೋಚಿಸದೆ ನಿನ್ನ ಸಹೋದರನ ಕಣ್ಣಿನಲ್ಲಿರುವ ರವೆಯನ್ನು ಯೋಚಿಸುವುದೇಕೆ? ನೋಡ್ರಿ, ಈಗ ಓದಿದಂಥ ವಾಕ್ಯ ಭಾಗದಲ್ಲಿ ಯೇಸುಸ್ವಾಮಿ ಹೇಳುತ್ತಾ ಇದ್ದಾರೆ, ನಮ್ಮ ಕಣ್ಣಲ್ಲೇ ಏನೋ ಒಂದು ಡಸ್ಟ್ ಇದೆ, ಆದರೆ ನಮ್ಮ ಡಸ್ಟನ್ನು ನಾವು ತೆಗೆದು ಹಾಕ್ತಾ ಇಲ್ಲ, ನಮ್ಮ ಡಸ್ಟನ್ನು ನಾವು ನೋಡ್ತಾ ಇಲ್ಲ, ಬೇರೆಯವ್ರನ್ನ ನೋಡ್ತಾ ಇದ್ದೀವಿ. ಅಯ್ಯೋ ಅವನ ಕಣ್ಣಲ್ಲಿ ಎಷ್ಟು ಡಸ್ಟ್ ಇದೆ, ಬ್ರದರ್ ನಿಮ್ಮ ಕಣ್ಣಲ್ಲಿ ಡಸ್ಟ್ ಇದೆ ಅಂತ ಹೇಳೋ ಮುಂಚೆ ಮೊದಲು ನಿನ್ನ ಕಣ್ಣಲ್ಲಿರುವಂಥ ಡಸ್ಟನ್ನು ತೆಗೆದು ಅವಾಗ ಚೆನ್ನಾಗಿ ಸ್ಪಷ್ಟವಾಗಿ ಕಾಣುತ್ತೆ, ಆಮೇಲೆ ಬೇರೆಯವರ ಕಣ್ಣಿನಲ್ಲಿರುವಂಥ ದೃಷ್ಟಿಯನ್ನು ನೀನು ನೋಡು ಎಂಬುದಾಗಿ ಇಲ್ಲಿ ಯೇಸು ಸ್ವಾಮಿ ಹೇಳುತ್ತಾ ಇದ್ದಾರೆ. ಒಂದು ಅಪಾರ್ಟ್ಮೆಂಟ್ನಲ್ಲಿ ಎರಡನೇ ಮಹಡಿಯಲ್ಲಿ ಒಂದು ಕುಟುಂಬ ವಾಸಿಸ್ತಾ ಇತ್ತು. ಒಂದು ಸಂಜೆ ಗಂಡ ಹೆಂಡತಿ ಇಬ್ಬರು ದೊಡ್ಡ ಗಾಜಿನ ಕಿಟಕಿಯ ಬಳಿಯಲ್ಲಿರುವಂಥ ಸ್ಥಳದಲ್ಲಿ ಕುರ್ಚಿಯಲ್ಲಿ ಕುಳಿತು ಟೀ ಕುಡಿಯುತ್ತಾ ಇದ್ದರು. ಆಗ ಎದುರು ಮನೆಯವರು ಒಣ ಹಾಕಿದ್ದ ಬಟ್ಟೆಗಳೆಲ್ಲ ಕಿಟಕಿಯ ಮೂಲಕವಾಗಿ ಇವರ ಕಣ್ಣಿಗೆ ಬಿದ್ದವು. ಎಲ್ಲ ಬಟ್ಟೆಗಳು ತುಂಬ ಕೊಳಕಾಗಿ ಕಾಣುತ್ತಾ ಇದ್ದವು. ಗಂಡ ಹೆಂಡತಿಗೆ ಹೇಳ್ತಾ ಇದ್ದಾನೆ, ನಮ್ಮ ಎದುರಿನ ಅಪಾರ್ಟ್ಮೆಂಟ್ನಲ್ಲಿರುವಂಥ ಜನರಿಗೆ ಸ್ವಚ್ಛತೆ ಅಂದರೆ ಏನಂತೇಳಿ ಗೊತ್ತಿಲ್ಲ, ಸ್ವಚ್ಛ ಭಾರತ ಅಂದರೆ ಏನಂತೇಳಿ ಗೊತ್ತಿಲ್ಲ, ನೋಡಿ ಎಷ್ಟು ಬಟ್ಟೆ ಒಗೆದಾಕಿದ್ದಾರೆ, ಎಷ್ಟು ಕೊಳೆಯಾಗಿದೆ, ಕೊಳೆ ಅಂದರೆ ಕೊಳೆ, ಅಯ್ಯಯ್ಯೋ ಏನಪ್ಪ ಇವರು ಒಗೆದಿದ್ದಾರೆ ಎಂಬುದಾಗಿ ಮಾತನಾಡ್ತಾ ಇದ್ರು. ಅದೇ ಸಮಯದಲ್ಲಿ ಮನೆ ಕ್ಲೀನ್ ಮಾಡುವಂಥ ಒಬ್ಬ ಸಹೋದರಿ ಮನೆಯಲ್ಲಿ ಬಂದು ಅವರ ಗ್ಲಾಸನ್ನು ಕ್ಲೀನ್ ಮಾಡಿ ಮನೆಯನ್ನು ಒರೆಸಿ ಗೂಡಿಸಿ ಇದು ಮಾಡಿದಾಗ ನಂತರ ಅದೇ ಗಾಜಿನ ಗ್ಲಾಸಿಂದ ನೋಡ್ತಾರೆ, ಬಟ್ಟೆ ಬ್ರೈಟ್ ಆಗಿದೆ, ಬಟ್ಟೆ ಸ್ವಚ್ಛವಾಗಿತ್ತು. ಆಗ ಅವರಿಗೆ ಗೊತ್ತಾಯಿತು, ಪ್ರಾಬ್ಲಮ್ ಎದುರು ಮನೆಯವರು ಬಟ್ಟೆ ಹಾಕಿದ್ರಲ್ವ ಅದರಲ್ಲಿರಲಿಲ್ಲ ಪ್ರಾಬ್ಲಮ್, ಇವರ ಗ್ಲಾಸಲ್ಲಿ ಇತ್ತು, ಇವರ ಗ್ಲಾಸಲ್ಲಿ ಕೊಳೆ ಇತ್ತು. ಮನೆ ಕೆಲಸದವಳು ಯಾವಾಗ ಗ್ಲಾಸನ್ನು ಒರೆಸಿದಳೋ ಆವಾಗ ಅವರ ಬಟ್ಟೆ, ಎದುರು ಮನೆಯವರ ಬಟ್ಟೆ ಇವರಿಗೆ ಸ್ಪಷ್ಟವಾಗಿ ಅಂದವಾಗಿ ಸುಂದರವಾಗಿ ಕಾಣಿಸಿಕೊಂಡಿತು. ಇವತ್ತು ಕೂಡ ಅನೇಕ ಜನರು ಹೀಗೆ ರೀ, ತಮ್ಮ ಮನೆಯ ಗ್ಲಾಸ್ನಲ್ಲಿ ಕೊಳೆ ಇರ್ತದೆ, ಆ ಕೊಳೆಯನ್ನು ಇಟ್ಕೊಂಡು ಬೇರೆಯವರನ್ನ ದೃಷ್ಟಿಸಿದಾಗ ಅವರಿಗೆಲ್ಲ ಕೊಳೆನೇ ಕಾಣೋದು. ಅದಕ್ಕೆ ಯೇಸು ಸ್ವಾಮಿ ಮತ್ತಾಯನ ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಮೂರರಿಂದ ಐದನೇ ವಚನದಲ್ಲಿ ಹೇಳಿದ್ದಾರೆ, ನೀನು ನಿನ್ನ ಕಣ್ಣಿನಲ್ಲಿರುವ ತೊಲೆಯನ್ನು ಯೋಚಿಸದೆ ನಿನ್ನ ಸಹೋದರ ಕಣ್ಣಿನಲ್ಲಿರುವ ರವೆಯನ್ನು ಯೋಚಿಸುವುದಕ್ಕೆ? ನೀನು ನಿನ್ನ ಸಹೋದರನಿಗೆ ನಿನ್ನ ಕಣ್ಣಿನೊಳಗಿಂದ ರವೆಯನ್ನು ತೆಗೆಯುತ್ತೇನೆ ಬಾ ಎಂದು ಹೇಳುವುದು ಹೇಗೆ? ನಿನ್ನ ಕಣ್ಣಿನಲ್ಲಿ ತೊಲೆ ಇದೆಯಲ್ಲ, ಕಪಟಿಯೇ, ಮೊದಲು ನಿನ್ನ ಕಣ್ಣಿನೊಳಗಿಂದ ತೊಲೆಯನ್ನು ತೆಗೆದು ಹಾಕಿಕೋ, ಆಮೇಲೆ ನಿನ್ನ ಸಹೋದರನ ಕಣ್ಣಿನೊಳಗಿಂದ ರವೆಯನ್ನು ತೆಗೆಯುವುದಕ್ಕೆ ಚೆನ್ನಾಗಿ ಕಾಣಿಸುವುದು. ಯಾವಾಗಲೂ ನಮ್ಮ ಪಕ್ಕದಲ್ಲಿರುವಂಥ ದೊಡ್ಡ ತಪ್ಪನ್ನು ಗ್ರಹಿಸದೆ ಹೇಗಾದರೂ ಇತರರನ್ನು ದೂಷಿಸಬೇಕೆಂದು ಯಾವಾಗಲೂ ಭಾವಿಸುವಂಥದ್ದು ಮಾನವನ ಸ್ವಭಾವವೇ. ಆದರೆ ಇದು ದೇವರ ವಾಕ್ಯಕ್ಕೆ ಅನುಗುಣವಾಗಿಲ್ಲ. ನಮ್ಮ ಬಳಿ ತೊಲೆಯ ಹಾಗೆ ದೊಡ್ಡ ಕೊರತೆಗಳು ಇರುವಾಗ ಅದನ್ನು ತೆಗೆಯದೆ ಮತ್ತೊಬ್ಬರ ಕಣ್ಣಿನಲ್ಲಿರುವ ಚಿಕ್ಕ ರವೆಯನ್ನು ಎತ್ತಿ ಹಾಕಲು ಸಮಯವನ್ನು ನೋಡಬಾರದು. ನಮ್ಮ ಕೈ ಒಂದು ತೋರ್ಬೆರಳಿನಿಂದ ಇತರರನ್ನು ತಪ್ಪಿಸ್ತಾರೆಂಬುದಾಗಿ ಹಿಂಗೆ ತೋರಿಸುವಾಗ ಮೂರು ಬೆರಳುಗಳು ನಮ್ಮ ಕಡೆನೇ ತಿರುಗಿಸ್ತದೆ, ನಮ್ಮ ಕಡೆನೇ ಅದು ತಪ್ಪಿಸ್ತಾರೆಂಬುದಾಗಿ ಹೇಳುತ್ತಾ ಇರ್ತದೆ. ಆದುದರಿಂದ ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನಂತೆ ಜೀವಿಸಲು ಕರೆಯಲ್ಪಟ್ಟಿರುವಂಥ ನಾವುಗಳು ಇತರರನ್ನು ದೂಷಿಸಬಾರದು. ಇತರರ ತಪ್ಪುಗಳನ್ನು ಕಂಡುಹಿಡಿಯುವುದರಲ್ಲೇ ಜೀವನವನ್ನು ಜೀವಿಸುವುದು ಬೇಡ. ಓ ಸ್ತೋತ್ರ, devaravakya ಹೇಳುವ ಹಾಗೆ ಅದಕ್ಕೆ ನಮ್ಮನ್ನು ಒಪ್ಪಿಸಿಕೊಡೋಣ. ಮೊದಲು ನಮ್ಮಲ್ಲಿರುವ ದೊಡ್ಡ ದೊಡ್ಡ ತಪ್ಪುಗಳನ್ನು ಸರಿಪಡಿಸಲು ಪ್ರಯತ್ನಿಸೋಣ. ಮತ್ತೊಬ್ಬರ ಬಳಿ ಇರುವ ಸಣ್ಣ ತಪ್ಪುಗಳು ಬದಲಾಗಲಿ ಎಂಬುದಾಗಿ ಪ್ರಾರ್ಥಿಸೋಣ. ದೇವರು ತಾನೇ ನಮಗೆ ಕೃಪೆಯನ್ನು ಅನುಗ್ರಹಿಸಲಿ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಅನೇಕ ಸಾರಿ ನಮ್ಮ ಜೀವಿತದಲ್ಲಿ ಇರುವಂಥ ಅನೇಕ ಸಂಗತಿಗಳನ್ನು ನಾವು ನೋಡದೆ ಇತರರನ್ನು ಯಾವಾಗಲೂ ದೂಷಿಗಳೆಂಬುದಾಗಿ, ಅವರು ಸರಿಯಿಲ್ಲ ಇವರು ಸರಿಯಿಲ್ಲ ಎಂಬುದಾಗಿ ಹೇಳುವುದುಂಟು. ಕರ್ತನೆ, ಮೊದಲು ನಮ್ಮನ್ನು ನಾವು ಸರಿಪಡಿಸಿಕೊಳ್ಳಲಿಕ್ಕೆ ಕಲಿಸಿಕೊಡ್ರಿ, ನಮ್ಮನ್ನು ನಾವು ಶುದ್ಧವಾಗಿ ಇಟ್ಟುಕೊಳ್ಳೋದಕ್ಕೆ ಕಲಿಸಿಕೊಡ್ರಿ. ದೇವರೇ, ಆ ವಿಧದಲ್ಲಿ ಜೀವಿಸಲಿಕ್ಕೆ ನಮಗೆ ಬೇಕಾದಂಥ ಕೃಪೆಯನ್ನು, ಬಲವನ್ನು ಅನುಗ್ರಹಿಸ್ರಿ. ಈ ಹೊಸ ದಿನದಲ್ಲಿ ಈ ವಾಕ್ಯವನ್ನು ದೇವರೇ ನೋಡಿದಂಥ, ಕೇಳಿಸಿಕೊಂಡ ಎಲ್ಲ ದೇವ ಮಕ್ಕಳನ್ನು ಕುಟುಂಬ ಕುಟುಂಬವಾಗಿ ಆಶೀರ್ವಾದ ಮಾಡ್ರಿ. ಅವರ ಕೈ ಪ್ರಯಾಸಗಳು ಯೇಸುವಿನ ನಾಮದಲ್ಲಿ ಆಶೀರ್ವದಿಸಲ್ಪಡಲಿ. ಈ ದಿನ ಒಂದು ಜಯದ ಜೀವಿತವನ್ನು, ಒಂದು ಬಿಡುಗಡೆಯ ದಿನವಾಗಿ ನಿನ್ನ ಮಕ್ಕಳಿಗೆ ಮಾರ್ಪಡಿಸಿಕೊಡ್ರಿ. ಅದ್ಭುತ ನಡೆಯಲಿ. ಸ್ತುತಿಗನ ಮಾನ ಮಹಿಮೆ ನಿಮಗೆ ಸಲ್ಲಿಸ್ತೇವೆ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್. Praise the Lord. ಹಾಗಾದರೆ ಮೊದಲು ನಮ್ಮ ಕಣ್ಣಿನಲ್ಲಿರುವಂಥ ತೊಲೆಯನ್ನು ನೋಡಿ ಅದನ್ನು ತೆಗೆದು ಹಾಕಲಿಕ್ಕೆ ದೇವರು ನಮಗೆ ಕೃಪೆಯನ್ನು ಕೊಡಲಿ. ಈ ವಾಕ್ಯದ ಪ್ರಕಾರವಾಗಿ ನಾವು ಜೀವಿಸೋಣ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.
ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.